ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ.
ಎಲ್ಲ ಗಾಯಕರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆ.
ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ.
ಶಾರದಾ ಮೇಡಮ್ ಅವರು ಹಾಗೆ ರವಿ ಸರ್ ಕನ್ನಡ ಅಭಿಮಾನಿಗಳಿಗೆ ಸ್ವಾಗತವನ್ನ ಮೊದಲನೇದಾಗಿ ಬಯಸ್ತಾ ಸಮಯ ನಮ್ಮ ನಿಮ್ಮೆಲ್ಲರ ಜನಪ್ರಿಯ.
ನವೆಂಬರ್ ತಿಂಗಳು ಬಂತು ಅಂತ ಹೇಳಿ ಕೂಡಲೇ ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಸಡಗರದ ಸಂಭ್ರಮದ ಆಚರಣೆಯ ತಿಂಗಳಾಗಿ ಅದು ಪರಿವ- ಪರಿವರ್ತನೆ ಆಗುತ್ತೆ. ಕರಾವಳಿನೂ ಬೇರೆ ಕಡೆ ಆಗಿತ್ತು. ಎಲ್ಲವನ್ನೂ ಒ- ಒಗ್ಗೂಡಿಸಿ ಭಾಷೆಯ ಆಧಾರದ ಮೇಲೆ ಕರ್ನಾಟಕವನ್ನು ಒಂದು ಒಂದು ರಾಜ್ಯವಾಗಿ ಮೈಸೂರು ರಾಜ್ಯ ಅಂತ ಇದ್ದ ಹೆಸರನ್ನ ಬದಲಾಯಿಸಿ ದೇವರಾಜ ಅರಸು ಅವರ ಕಾಲದಲ್ಲಿ ಅದಕ್ಕೆ ಕರ್ನಾಟಕ ಅಂತ ಹೇಳಿ ಮರುನಾಮಕರಣವನ್ನ ಮಾಡಿದ ದ್ಯೋತಕವಾಗಿ ನವೆಂಬರ್ ಒಂದನೇ ತಾರೀಕು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಒಂದೊಂದು ರಾಜ್ಯಗಳಿಗೂ ಒಂದೊಂದು ಭಾಷೆ ಅಂತಿದೆ. ನಮ್ಮ ಕರ್ನಾಟಕಕ್ಕೆ ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ನಮಗೆ ಕನ್ನಡ. ಕನ್ನಡ ಅನ್ನೋದು ಕೇವಲ ಒಂದು ಮನುಷ್ಯ ಮನುಷ್ಯರ ನಡುವೆ ಸಂವಹನ ಮಾಡಲಿಕ್ಕೆ ಅಥವಾ ಮಾತಾಡಲಿಕ್ಕೆ ಬೇ- ಇರುವಂತಹ ಒಂದು ಭಾಷಾ ಮಾಧ್ಯಮ ಮಾತ್ರ ಇಲ್ಲ. ಇದರಲ್ಲಿ ನಮ್ಮಲ್ಲಿ ಮಾತ್ರ ವಿಶಿಷ್ಟವಾಗಿ ನಮ್ಮ ಒಂದು ಕನ್ನಡ ಸಂಸ್ಕೃತಿ ಇದೆ ಅದರೊಳಗಡೆ.
ಈ ಗೋಲ್ಡನ್ ಸುರೇಶ್ ಅವರು ಅದ್ಭುತವಾದ ವ್ಯಕ್ತಿಯವರು. ಅವರು ನಮ್ಮ ಈ ಸಂಘಕ್ಕೆ ಕನ್ನಡ ರಾಜ್ಯೋತ್ಸವ ಈ ಲೆವೆಲ್ಗೆ ಮಾಡಿದ್ದಾರೆ ಅನ್ನೋದು ಖಂಡಿತವಾಗಿ ನಾವು ಕನಸಲ್ಲಿ ನೆನೆಸಿಲ್ಲ. ಇದು ಮೊದಲನೇ ಬಾರಿ ಮೈಸೂರಿಗೆ ಇದು ಕನ್ನಡ ರಾಜ್ಯೋತ್ಸವದ ನಮ್ಮ ಆ, ಸುರೇಶ್ ಗೋಲ್ಡನ್ ಅವರು ಮಾಡಿದ್ದಾರೆ. ಅವ್ರಿಗೂ ಮತ್ತೆ ಎಲ್ಲಾ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೇನೆ ಸರ್.
ಹಾಯ್, ಹಲೋ, ನಮಸ್ತೆ ನನ್ನ ಪ್ರೀತಿಯ ಕನ್ನಡ ಕುಲಕೋಟಿಗಳಿಗೆ, ಕರ್ನಾಟಕದ ಮಹಾಜನತೆಗೆ, ನನ್ನ ಅಭಿಮಾನಿ ದೇವರುಗಳಿಗೆ ಜೂನಿಯರ್ ರಾಜ್ಕುಮಾರ್ನ ಶಿರಸಾಷ್ಟಾಂಗ ವಂದನೆಗಳು.
ಇವತ್ತಿನ ದಿವಸ ಮೈಸೂರಿನಲ್ಲಿ ಅಶೋಕ ರೋಡಲ್ಲಿ ನೂರಾರು ಜ್ಯುವೆಲರಿ ಶಾಪ್ಗಳಿದೆ. ಅಲ್ಲಿ ಕೆಲಸಗಾರರು ಮಾಡ್ತಿರುವಂಥ ಎಲ್ಲ ಕೆಲಸಗಾರರು ಸೇರಿ ಇವತ್ತು ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಹಾಗೆ ಜೊತೆಗೆ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ಮುಖ್ಯಸ್ಥರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಲನಚಿತ್ರ ನಿರ್ಮಾಪಕರಾಗಿರುವಂಥ ಗೋಲ್ಡನ್ ಸುರೇಶ್ ಅವರು ಅವರ ಆಯೋಜನೆ ಅಡಿಯಲ್ಲಿ ಇದು ಅತಿ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಚಾಮುಂಡೇಶ್ವರಿ ತಾಯಿ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸುಖ, ಸಂತೋಷ ಸದಾ ಕಾಲ ಕೊಡಲಿ. ಹಲವಾರು ಕಲಾವಿದರನ್ನ ಧರ್ಮಿಷ್ಠ ಸಿನಿಮಾದ ಮೂಲಕ ಅವರು ತೆರೆಗೆ ತರಲಿದ್ದಾರೆ. ಆ ಧರ್ಮಿಷ್ಠ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್ ಅಭಿನಯಿಸಿದ್ದೇನೆ. ನನ್ನ ಜೊತೆ ಹಲವಾರು ಕಲಾವಿದರುಗಳು ಜೊತೆಗೂಡಿ ಆ ಚಿತ್ರ ಚಿತ್ರವನ್ನು ಮುಗಿಸ್ಕೊಟ್ಟಿದ್ದಾರೆ. ಕುಮಾರ್ ಬಂಗಾರಪ್ಪ ಅವರು ಉದ್ಘಾಟನೆಯಿಂದ ಟ್ರೈಲರ್ ಬಿಡುಗಡೆಯಾಗಿದೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ತೆರೆ ಕಾಣಲಿದೆ. ಅಭಿಮಾನಿಗಳು ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಹರಸಿ, ನಮ್ಮ ನಿರ್ಮಾಪಕರನ್ನ ಹಾಗೆ ಎಚ್ ವಿ ಪುಟ್ಟಸ್ವಾಮಿ ಅವರು ನಮ್ಮ ನಿರ್ದೇಶಕರನ್ನ ಬೆಳೆಸಬೇಕು, ಉಳಿಸ್ಬೇಕು, ಇನ್ನಷ್ಟು ಚಿತ್ರಗಳನ್ನ ಮಾಡಿ ಇನ್ನಷ್ಟು ಚಲನಚಿತ್ರಕ್ಕೆ ಹೊಸ ಹೊಸ ಕಲಾವಿದರನ್ನ ತಾವು ತರಬೇಕು ಅಂತ ಕಳಕಳಿಯಿಂದ ಕೋರ್ತಾ, ನಿಮಗೆ ನನ್ನ ಕಡೆಯಿಂದ ಚಲನಚಿತ್ರ ತಂಡದಿಂದ ನಿಮಗೆ ವಂದನೆಗಳು, ಅಭಿನಂದನೆಗಳು ಸರ್. ನಿಮಗೆ ಭಗವಂತ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಸದಾಕಾಲ ಕೊಟ್ಟಿರಲಿ. ಹಾಗೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಚಿನ್ನ ಬೆಳ್ಳಿ ವರ್ತಕರಾಗಿರುವಂಥ ರವಿಪ್ರಕಾಶ್ ಅವರು ಗೌರವ ಅಧ್ಯಕ್ಷರು, ಹಾಗೆ ನಮ್ಮ ಪ್ರೀತಿ ಎಲ್ಲ ಗಣ್ಯಮಾನರ ಸಹಕಾರ, ಪ್ರೀತಿ, ಅಭಿಮಾನ, ಹಾರೈಕೆ, ಆಶೀರ್ವಾದ ಗೋಲ್ಡನ್ ಸುರೇಶ್ ಅವರ ಮೇಲೆ ಇರಲಿ ಅಂತ ಕಳಕಳಿಯಿಂದ ಕೋರ್ತಾ ಇದ್ದೀನಿ.
ಗೌರವ ಅಧ್ಯಕ್ಷರು ರವಿ ಪ್ರಕಾಶ್.
ಧನ್ಯವಾದಗಳು, ನಮಸ್ಕಾರ.
ಎಲ್ಲ ಕನ್ನಡ ಕುಲಕೋಟಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ನಮ್ಮ ಏನು ಆಭರಣ ತಯಾರಕರ ಸಂಘ, ಆ ಸಂಘದ ಮುಖ್ಯಸ್ಥರು ಎಲ್ಲ ಸೇರಿ ನಮ್ಮ ಗೋಲ್ಡನ್ ಸುರೇಶ್ನವರ ಜನ್ಮದಿನಾಚರಣೆ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಅವ್ರು ಹೇಳಿದಾಗೆ, ನಮ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹೇಳಿದಾಗೆ ನಮ್ಮ ಆಭರಣ ತಯಾರಕರ ಸಂಘ ಕಷ್ಟ ಹೇಳ್ತಿರುವುದು ಯಾಕಂತಂದ್ರೆ ಹೊರಗಡೆಯಿಂದ ಬರ್ತಕ್ಕಂಥ ಆಭರಣಗಳು, ಯಾರ್ಯಾರೋ ತಯಾರು ಬರ್ತಕ್ಕಂಥ ಆಭರಣಗಳ ಬಂದು ಈ ಸ್ಥಳೀಯ ಕೆಲಸಗಾರರಿಗೆ ಬಹಳ ತೊಂದರೆಯಾಗಿದೆ. ಅಂತಹ ತೊಂದರೆಯನ್ನ ಸಂಘ ಒಗ್ಗಟ್ಟಾಗಿ ಸೇರ್ಕೊಂಡು ನಿವಾರಣೆ ಮಾಡ್ತಾ, ನಾವು ಕೂಲಿಕಾರರಲ್ಲ, ಕುಶಲಕರ್ಮಿಗಳು. ನಾವು ಆಭರಣ ತಯಾರು ಮಾಡ್ತಕ್ಕಂಥವ್ರು ಕುಶಲಕರ್ಮಿಗಳು. ಈ ಕುಶಲಕಲೆ ಬೆಳೆ ಉಳಿಲಿ ಬೆಳೀಲಿ ಅಂತ ಹೇಳ್ತಾ ನಮ್ಮ ಗೋಲ್ಡನ್ ಸುರೇಶ್ ಅವರು ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಬಂಧುಗಳು. ಯಾಕಂದ್ರೆ ಅವರು ಎಲ್ಲ ಕ್ಷೇತ್ರದಲ್ಲೂ, ಚಲನಚಿತ್ರ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ನಮ್ಮ ಕೆಲಸ ಆದ ತಯಾರಕರ ಸಂಘದ ಅಭಿವೃದ್ಧಿಗಾಗೋಸ್ಕರ ದುಡಿತಾ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳು. ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಮುಖ್ಯವಾಗಿ ಆರೋಗ್ಯವನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ಏನು ಇದು ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇರಲಿ, ನಮ್ಮ ಆಭರಣ ತಯಾರಕರ ಸಂಘ ಅದ್ಧೂರಿಯಾಗಿ ಬೆಳೀಲಿ, ಆಭರಣ ತಯಾರಕರ ಕಷ್ಟ ಸುಖವನ್ನು ನಿವಾರಣೆ ಮಾಡಲಿ ಅಂತ ಹೇಳ್ತಾ ತಮಗೆ ಒಂದು ಸಲ ಮಾತು ಮುಗಿಸ್ತೇನೆ.
ದಿನಕ್ಕೆ ಸಂತೋಷವೇ ಉಡುಗೊರೆಯು.
ನಮ್ಮ ಸಂಘದ.
ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಈ ತಿಂಗಳು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ, ನಂದು ಈ ತಿಂಗಳಲ್ಲೇ ಬರ್ತಡೇ ಇರೋದ್ರಿಂದ ತುಂಬಾ ಖುಷಿ ಆಗ್ತದೆ. ಎಲ್ಲರೂ ನಮ್ಮ ಸಂಘದಿಂದ ನಮ್ಮ ಗೌರವ ಅಧ್ಯಕ್ಷರು ಈ ಸಲ ಎಲ್ಲ ಒಟ್ಟಿಗೆ ಮಾಡವ ಅಂತ ಕೇಳ್ಕೊಂಡ್ರು. ಅದಕ್ಕಾಗಿ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಆಗ್ತಾ, ಗೆಸ್ಟ್ಗಳೆಲ್ಲ ಬಂದ್ ಬಂದ್ ಹೋಗ್ತಾ ಇದಾರೆ. ಇನ್ನು ಹರೀಶ್ ಗೌಡ್ರೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಮಂಜೇಗೌಡರು, ಪ್ರತಾಪ್ ಸಿಂಹ ಅವರೆಲ್ಲ ಬಂದು ಹೋದ್ರು. ಭಾರಿ ಖುಷಿ ಆಗ್ತಾ ಇದೆ. ಎಲ್ಲರೂ ಬಂದಿದ್ದಾರೆ. ಬಜಾರಲ್ಲೆಲ್ಲ ತುಂಬಾ ಜನ ಎಲ್ಲ ಬಾಕ್ಸ್ ಹಾಕೊಂಡು ಎಲ್ಲರೂ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಹಿಂಗೆ ನಡೀಲಿ ಅಂತ ಕೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ.
ಏನೇನು ಕಾರ್ಯಕ್ರಮ
ಕ್ಯಾಂಪ್ ಎಲ್ಲ ಹಾಕ್ಸಿದೀವಿ ನಾವು. ಅದು ಬ್ಲಡ್ ಕ್ಯಾಂಪು, ಎಲ್ಲ ತರ ಕ್ಯಾಂಪ್, ಒಟ್ಟು ಒಂಬತ್ತು ತರ ಒಂಬತ್ತು ತರ ಕ್ಯಾಂಪ್ಗಳು ಹಾಕ್ಸಿದೀವಿ.
ತಪಾಸಣೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ತರ ತಪಾಸಣೆ.
ಎಲ್ಲರೂ ಬಂದ್ ಬಂದು ತುಂಬಾ ಜನ ಬಂದು ಹೋಗ್ತಾ ಇದ್ದಾರೆ ಬೆಳಗ್ಗೆಯಿಂದನೂ. ತುಂಬಾ ಖುಷಿ ಆಗ್ತದೆ sir.
ನಮ್ಮ ವಾಹಿನಿ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
Thank you sir, thank you.
Police ಇಲಾಖೆಯಿಂದ ಬಂದಿರುವಂತವ್ರು ಅವರು ಸಹ ಈ ನಿಮ್ಮ ಒಂದು ಬರ್ತಡೇಲಿ ಬ್ಲಡ್
ಹ್ಮ್ ಹೌದು, ಇ- ಇಬ್ರು ಕೊಡ್ತಾ ಇದ್ದಾರೆ ಸರ್. ಭಾರಿ ಖುಷಿ ಆಯ್ತು.
ಇನ್ನು ಸಾಕಷ್ಟು ಜನ ಬಂದ್ ಬರ್ತಿದ್ದಾರೆ.
ಹಾ, ತುಂಬಾ ಜನ ಬರ್ತಾ ಇದ್ದಾರೆ ಬೆಳಗ್ಗೆಯಿಂದ.
ಪೊಲೀಸ್ ಇಲಾಖೆ ಇವತ್ತು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್.
ಎಲ್ರಿಗೂ ನಮಸ್ಕಾರ. ಓಂ ನಮೋ ವಿಶ್ವಕರ್ಮಣೆ. ಏನೇ ಮೈಸೂರು ನಗರ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ನಮ್ಮ ಲಯನ್ ಗೋಲ್ಡ್ ಸುರೇಶ್ ರವರ ಹುಟ್ಟುಹಬ್ಬವನ್ನು ಇವತ್ತು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ನಾನು ಪ್ರಪ್ರಥಮ ಬಾರಿಗೆ ನಮ್ಮ ಗೋಲ್ಡ್ ಸುರೇಶ್ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಅವ್ರಿಗೆ ಇನ್ನೂ ಆರೋಗ್ಯ, ಆಯುಷು, ಸಂಪತ್ತು ಎಲ್ಲ ಇನ್ನೂ ಲಭಿಸಲಿ. ಹಾಗೆ ನಮ್ಮ ಯಾರು ಇಲ್ಲಿ ಮೈಸೂರು ನಮ್ಮ ಕುಲಬಾಂಧವರು ಇದ್ದಾರೆ, ಎಲ್ಲರಿಗೂ ನಾನು ಈ ಕನ್ನಡ ರಾಜ್ಯೋತ್ಸವ ಏನು ಈ ದಿನ ಆಚರಿಸ್ತಾ ಇದ್ದಾರೆ, ಎಲ್ರಿಗೂ ನಾನು ಶುಭಾಶಯ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಚಿನ್ನ ಬೆಳ್ಳಿ ಕೆಲಸದವ್ರಿಗೆ ಸ್ವಲ್ಪ ಕಷ್ಟ ಕಾಲ ಇದೆ, ಅದರಿಂದ ಸರ್ಕಾರದಿಂದ ಏನು ನೆರವು ಬೇಕಾದರೂ ಅಥವಾ ನನ್ನ ನಾನು ನಮ್ಮ ನಿಗಮ ವಿಶ್ವಕರ್ಮ ಅಭಿವೃದ್ಧಿ ನಿಗಮದಿಂದ ನಮ್ಮ ಯಾರು ಚಿನ್ನ ಬೆಳ್ಳಿ ಕೆಲಸಗಾರರು ಸಹ ಇದ್ದಾರೆ ಅವರಿಗೆ ಏನು ನೆರವು ಬೇಕು ಖಂಡಿತ ನಾನು ನನ್ನ ಕಡೆಯಿಂದ ಆದಷ್ಟು ಸಹಾಯ ಮಾಡ್ತೇನೆ ಅಂತೇಳಿ ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗಲಿ.
ಇಲ್ಲ ಇಲ್ಲ.